ಸರ್ವಜ್ಞರ ವಚನಗಳು ಸಂಚಿಕೆ ಇಪ್ಪತ್ತ ಒಂಬತ್ತು, ಪಾಪ ಪುಣ್ಯದ ಬಗ್ಗೆ. ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ಪುಣ್ಯ ಪಾಪಗಳಿಂದ ತಿಣ್ಣ ಭೇದಗಳಿಂದ ತಣ್ಣಗೀ ಜಗವು ನಡೆದಿಹುದು, ಅಲ್ಲದೆಡೆ ನುಣ್ಣಗಾಗಿಹುದು sarvagna. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಪುಣ್ಯ ಪಾಪಗಳೆಂಬ ಎರಡು ಭೇದಗಳು ಜಗತ್ತಿನಲ್ಲಿರುವುದರಿಂದಲೇ ಈ ಜಗವು ಸುಗಮವಾಗಿ ನಡೆಯಲು ಸಾಧ್ಯವಾಗಿದೆ. ಪುಣ್ಯವು ಲವಲೇಶವೂ ಇರದೆ ಪಾಪವೇ ಜಗವನ್ನಾಳುವಂತಿದ್ದರೆ ಈ ಜಗವು ನಾಶವಾಗುವುದು ಎಂಬುದಾಗಿ ಸರ್ವಜ್ಞರು ಈ ಒಂದು ವಚನದಲ್ಲಿ ತಿಳಿಸಿದ್ದಾರೆ. ಕಂಡವರ ದಂಡಿಸುತ್ತ ಕೊಂಡವರ ಒಡವೆಗಳ ನುಂಡುಂಡು ಮಲಗಿ ಮಡಿದ ಮೇಲವಗೆ ಯಮಗಂಡ ತಪ್ಪುವುದೇ sarvagna. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಕಂಡವರನ್ನು ಹಿಂಸಿಸಿ ಅವರಿಂದ ಆಸ್ತಿ ಹಣ ಐಶ್ವರ್ಯ ಒಡವೆಗಳನ್ನು ದೋಚಿ ತಂದು ಉಂಡು ಮಲಗಿ ಸುಖವ ಅನುಭವಿಸುವವರಿಗೆ ಆತನು ಸತ್ತ ಬಳಿಕ ಮೇಲಿನ ಲೋಕದಲ್ಲಿ ಯಮನಿಂದ ಶಿಕ್ಷೆಯಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಮುನ್ನ ಮಾಡಿದ ಪಾಪ ಹೊನ್ನಿನಂ ಪೋಪುದೇ, ಹೊನ್ನಿನ ಪುಣ್ಯವದು ಬೇರೆ ಪಾಪ ತಾ ಮೊನ್ನಿನಂತಿಹುದು sarvagna. ನೋಡಿ, ಈ ಒಂದು ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಅಂತೇಳಿ. ಹಿಂದೆ ಮಾಡಿದ ಪಾಪವು ಇಂದು ಗಳಿಸಿದ ಬೆಲೆ ಬಾಳುವ ಬಂಗಾರದಿಂದ ಹೋಗಲಾಡಿಸಲು ಸಾಧ್ಯವಾಗದು. ಬಂಗಾರದಂತಹ ಪುಣ್ಯವೇ ಬೇರೆಯಾಗಿರುವುದು. ಆದರೆ ಪಾಪ ಎಂಬುದು ಇಂದಿನಂತೆಯೇ ನಮ್ಮೊಡನೆ ಇರುವುದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಅಂದರೆ ಪಾಪವು ಯಾವಾಗಲೂ ಸಹ ನಮ್ಮೊಡನೆ ಇರುತ್ತೆ. ನಾವು ಎಷ್ಟೇ ಶ್ರೀಮಂತ ಆದರೂ ಪಾಪ ಅನ್ನೋದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಮಾಡಿರುವಂತಹ ಪಾಪ ಅಂತ ಹೇಳಿ ಇಲ್ಲಿ ಅರ್ಥ. ಪುಣ್ಯತನಗುಳ್ಳನಕ ಮಣ್ಣೆನೆಯ ಪಿರಿದಕ್ಕ ಹಣ್ಣಿರ್ದ ಕಾರ್ಯಫಲವಕ್ಕೂ ಹಿಡಿದಿರ್ದ ಮಣ್ಣು ಹೊನ್ನುಕ್ಕು sarvagna. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಎಂತಹ ಅರ್ಥ ಒಳಗೊಂಡಿದೆ ಅಂತೇಳಿ. ಪುಣ್ಯವು ತನ್ನಲ್ಲಿರುವವರೆಗೂ ಮನ್ನಣೆಯು ಗೌರವಾದಿಗಳು ತನ್ನೊಡನೆಯೇ ಇರುವವು. ಹಣ್ಣಿನ ಜೊತೆಗಿದ್ದ ಕಾಯಿಯು ಹೇಗೆ ಹಣ್ಣಾಗುವುದೋ ಹಾಗೆಯೇ ಪುಣ್ಯವಂತರಾದವರು ಕೈಯಿಂದ ಮುಟ್ಟಿದ ಮಣ್ಣು ಸಹ ಹೊನ್ನಾಗುವುದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ಅರಿಯದೆಸಗಿದ ಪಾಪ ಅರಿತರದು ತನಗೊಳಿತು, ಅರಿತರಿತು ಮಾಡಿ ಮರೆತರದು ನಯನವನ್ನು ಇರಿದುಕೊಂಡಂತೆ sarvagna. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ತಿಳಿಯದೆ ಮಾಡಿದ ಪಾಪವನ್ನು ತಿಳಿದು ಮತ್ತೆ ಮತ್ತೆ ಮಾಡದಿರುವುದು ಉತ್ತಮವು. ಆದರೆ ತಿಳಿದು ತಿಳಿದು ಮತ್ತೆ ಮತ್ತೆ ಪಾಪವನ್ನು ಮಾಡಿದರೆ ನಮ್ಮ ಕಣ್ಣನ್ನು ನಾವೇ ಕೊಯ್ದುಕೊಂಡರೆ ಎಷ್ಟು ಕಷ್ಟವೋ ಎಷ್ಟು ನಷ್ಟವೋ ಅನುಭವಿಸಬೇಕಾಗುತ್ತದೋ ಹಾಗೆಯೇ ಮಾಡಿದ ಪಾಪಕ್ಕೆ ಪ್ರತಿಫಲವನ್ನು ಅನುಭವಿಸಬೇಕಾಗುವುದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಒಳ್ಳೆಯದನ್ನೇ ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.